8 ದಿವಸ 9 ದಿವಸದಿಂದ ನಡೀತಾನೆ ಅದೇ.
ಅತ್ತೆ ಕರೀರಿ ಅವನ್ನ.
ಸಾಕು ಬಿಡು, ಸಾಕು ಬಿಡು. ಉಪ್ಪು ಖಾರ ಎಲ್ಲ ಸರಿಗಾಯ್ತಾ ನೋಡು.
ತಿನ್ನು ತಿನ್ನು ಪಾಪ.
ತಗೊಳ್ರಪ್ಪ, ಯಾರು ಪೂಜೆ
ಒಂದು ಮನಃಶಾಂತಿ ನಮ್ಗೆ ಎಲ್ರಿಗೂ. ಒಬ್ಳೆ ಮೊಟ್ಟೆ, ಚಿಕನ್ನು, ಮಟನ್ನು,
Attention please. Banda masterpiece.
ವಿಧ ವಿಧವಾದ ಅಡಿಗೆಗಳನ್ನು ತಯಾರಿಸುತ್ತಿದ್ದಾರೆ.
ಇದು ಬಿಡಪ್ಪ, ತಗೊಳ್ಳಿ.
ತಿಂಡಿ ತಿಂಡಿ ಸಾಮಾನು
ತಿಂಡಿ ಸಾಮಾನುಗಳು.
ತಿಂಡಿ ತಟ್ಟೆ ತಗೋ.
ಇವಾಗ ಏನೇನು ಮಾಡ್ತಾರೆ ಅಂತಂದ್ರೆ ಚಕ್ಲಿ, ಆಮೇಲೆ
ಬಟ್ಲೆ ಎಷ್ಟಾಕತಿ?
ಚಿಕ್ಕಿನುಂಡೆ, ಕೋಡ್ಬಳೆ, ನಿಪ್ಪಟ್ಟು,
ಚಿಕ್ಕಿನುಂಡೆ, ಕೋಡ್ಬಳೆ, ನಿಪ್ಪಟ್ಟು, ರವೆ ಉಂಡೆ,
ರವೆ ಉಂಡೆ,
ಒಬ್ಬಟ್ಟು,
ಸಿಕ್ಕಿನ ಉಂಡೆ, ಒಬ್ಬಟ್ಟೆಲ್ಲ ಆಗಿದೆ, ಕಜ್ಜಾಯ
ಒಬ್ಬಟ್ಟು,
ಕಜ್ಜಾಯ, ಒಬ್ಬಟ್ಟು.
ಎಲ್ಲ ಆಗಿದೆ.
ಕಜ್ಜಾಯ, ಅವೆಲ್ಲ ಆಗಿದೆಯಾ? ಈ 5 ಐಟಮ್ಗಳನ್ನ ನಮ್ಮ ಮನೇಲಿ ಪ್ರಿಪೇರ್ ಮಾಡ್ತೀವಿ ಇವಾಗ. ನಾಳೆಗೆ, ನಾಳೆ ಏನಿದೆ ಅಂತ ಎಲ್ರಿಗೂ ಗೊತ್ತಿರುತ್ತೆ.
ಸಿಕ್ಕಿನ ಉಂಡೆ
ಹಾಂ, ಹೇಳಿ. ನಮ್ಮಮ್ಮ ಅವರು ಕೊಳೆ ಮಾಡಿ ಮತ್ತೆ ಫ್ರಿಡ್ಜ್ನ ಕ್ಲೀನ್ ಮಾಡ್ತಿದ್ದಾರೆ.
ಕೊಡತ್ತೆ ಅಲ್ಲ, ಕೊಡಗಿದಂಡಿ.
ಇದು ನೋಡಿ ಇಲ್ಲಿ, ಇದು ಹಾಕಿಲ್ಲ.
ಹೌದು, ನಾನೇ ಕೊಳೆ ಮಾಡಿಲ್ಲ, ಗೊತ್ತಾಯ್ತಾ?
ಇರು ಇರು,
ಹಾಗಿದ್ದಂಡಿ, welcome to my YouTube channel. ಅದೇ, welcome to my YouTube channel. Ajji, welcome to my YouTube channel. Hi, ಹೆಂಗೆ?
hi ಹಾಯ್. ನಮ್ದೆಲ್ಲ ಕೆಲಸ ಆಲೆ 8 ದಿವಸ 9 ದಿವಸದಿಂದ ನಡೀತಾನೇ ಅದೇ ನಮ್ದು. ಎಲ್ಲ ಕ್ಲೀನಿಂಗು ಮಾಡೋದು ಮಟ್ಟೋದು ಎಲ್ಲ
ಹೆಂಗೆ
ದೊಡ್ಡದ ಇಲ್ಲಿ ನೋಡಿ.
ಕ್ಲೀನ್ ಮಾಡ್ತಾ ಇದೀವಪ್ಪ ನಮ್ಮ ಬೀಗ್ರಿಗೆ.
ನಿಮ್ ಬೀಗ್ರು ಕ್ಲೀನ್ ಮಾಡ್ತಿಲ್ಲ, ಮನೆ ಕ್ಲೀನ್ ಮಾಡ್ತೀವಿ.
ಅದೆಲ್ಲ ಒಂದು ತಟ್ಟೆಗೆ ಹಾಕಿದ್ದೀನಿ.
ಚಕ್ಲಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟವ್ರೆ, ಅದು ಇದೆಲ್ಲ ಹಾಕೊಂಡು, ಜೀರಿಗೆ, ಎಳ್ಳು,
ಏ ಅತ್ತಂಗೆ ಕೇಳು, ಹೇಳ್ತದೆ ಏನೇನು.
ಆಮೇಲೆ
ಏನಂತ
ಎಳ್ಳುಂಡೆ.
ಇಲ್ಲ ಅಜ್ಜಿ ಚಿಕ್ಕನ್ ಉಂಡೆ ಮಾಡೋಕ್ಕೆ ಇದನ್ನ ರೆಡಿ ಮಾಡಿ ಇಟ್ಕೊಂಡವ್ರೆ.
ಹಾಂ.
ಇವಾಗ ಏನು ಮಾಡ್ಬೇಕು ಇವಾಗ ಇನ್ನು ಅದಕ್ಕೆ?
ಎಳ್ಳು ಹಾಕ್ಬೇಕು.
ಹಾಂ, ಇದ್ರ ಮೇಲೆ ಚಿಕ್ಕನ್ ಉಂಡೆ ಇಡೋದಾ?
ಏ
ಪಾಕ ಸಾಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಇದಕ್ಕೆ ಬೆಲ್ಲ ಹಾಕಿ ಇದು ಮಾಡ್ತವ್ರೆ.
ಬೇಕಾ ಬೆಲ್ಲ?
ಕಳಿಸ್ತವ್ರೆ. ಇದನ್ನ ಒತ್ತದಲ್ಲ,
ಗೀತಾ ಆಂಟಿ ಎಲ್ಲ ಕಣೋ, ಚಿಕ್ಕಜ್ಜಿ.
ಹ್ಞೂ.
ನಾನು ಗೀತ ಅಂಟಿ ಅಂತಾನೆ ಕರೆಯೋದು. ಪಾಪ ಅವ್ರು ಕುಳ್ಳುಗವ್ರೆ ಅಂತ ಚಿಕ್ಕಜ್ಜಿ ಅಂತೀಯ ನೀನು.
ನಾವೆಲ್ಲ ಅಂತೀವಲ್ಲ, ಅದಕ್ಕೆ ಅವರು.
ಹಂಗಲ್ಲ.
ಇವಾಗ ಇಲ್ಲಿರೋ ಎಣ್ಣೆನ
ಚಿಕ್ಲಿಗೆ
ಚಕ್ಲಿಗೆ ಹಾಕ್ತಾರೆ. ಚಕ್ಲಿಗೆ ಜಾಸ್ತಿ ಮಾತಾಡಿದ್ರೆ
ಏಯ್ ಸುಮ್ಮನೆ ಇರ ಅಷ್ಟ.
ಎಲ್ಲಿಗೆ ಹಾಕ್ತಾರೆ ಅಂತ ಗೊತ್ತಾಯ್ತು ನಿಮ್ಗೆ.
ಹ್ಞೂ, ಸಾಕು ಬಿಡು.
ಹಾಕ್ಬಿಡ.
ಒಂದು ಸ್ವಲ್ಪ ಹಾಕು. ಹ್ಞೂ, ಸಾಕು ಬಿಡು, ಸಾಕು ಬಿಡು.
ಹಾಂ ಆಂಟಿ, ಅತ್ತೆ ಕರೀರಿ ಅವನ್ನ, ಕರೀರಿ ಹೇಳ್ತೀನಿ, ಇಲ್ಲಿ ಮಲಗ್ಸೋಣ.
ಹ್ಞೂ,
ಸಾಕಾಗಿದೆ?
ಕಾಯಿಸಿ ಚೆನ್ನಾಗಿ ಉಯ್ಬೇಕು ಅಂತಾರಲ್ಲ ಹಂಗೆ.
ಅವು ಅದೇ
ಏನ್ ಗೀತಂಡಿ ಚೆನ್ನಾಗಿ?
ಉಯ್ಬೇಕು ಕಾಯ್ದು.
ಹ್ಞೂ, ಕಾಯಿಸಿ ಉಯ್ಬೇಕು ಸರಿ.
ಕಾಯಿ ಸುಯ್ಬೇಕು ಅಂತಾರಲ್ಲ ಇದೆ. ಗೈಸ್, ನಿಮ್ಗೆ ನಿಮ್ಮ ಮಕ್ಳೇನಾದ್ರು ಮಾಡಿದ್ರೆ ಕಾಯಿಸಿ ಉಯ್ರಿ ಈ ಥರ.
ಹಾಕ್ಬಿಡ, ಜಾಸ್ತಿ ಹಾಕಿದ್ರೆ ಏನಾಗಲ್ಲ, ಜಾಸ್ತಿ.
ಹಾಂ, ಜಾಸ್ತಿ ಆಗ್ಬಿಟ್ರೆ ಪುಡಿ ಪುಡಿ ಆಗ್ಬಿಡ್ತವೆ.
ಹಾಂ ಸರಿ, ಬೇಡ ಬಿಡು. ತೆಗಿ ಎಲ್ಲ ಕುಯ್ದಿದ್ದು
ಇನ್ನೂ ಹಣ್ಣಣ್ಣಾಗಿರೋದು.
ಲೇಟಾಗಿ.
ಅದಕ್ಕೆ ಇಷ್ಟೇ ಕಲರು.
ಹಾಂ,
ಮಾವಿನ ಸೀಸನ್ನು ಬಂದಿರೋ ಥರನೇ ಅನಿಸ್ತಲ್ಲ ನನಗೆ. ಮುಂಚೆ ಎಲ್ಲ ಎಷ್ಟು ಎಷ್ಟು ಹೆಂಗಿರ್ತಾ ಇತ್ತು, ಇವಾಗ ಡಮ್ಮಿ ಆಗ್ಬಿಟ್ಟೆ.
ಬೆಳ್ಳಿಂದು ಸಿಕ್ಕಿನುಂಡೆ.
ಸಿಕ್ಕಿನುಂಡೆ ಮಾಡ್ತವ್ರೆ, ಅಂದರೆ ಈ ಥರ ಉಂಡೆ ಉಂಡೆ ಮಾಡ್ತಾರೆ. ಸೊ ಇಲ್ಲಿ ಈ ಥರ ಕಲಸಿ ಚಕ್ಲಿ ಮಾಡ್ತಿದ್ದಾರೆ
ಸುಮ್ಮನೆ ಇರಲ್ಲ ಅವರೆಲ್ಲ ಕರಿಬೇಡ ನೀನು.
ನೋಡಿ.
ಉಪ್ಪು ಖಾರ ಎಲ್ಲ ಸರಿಗಾಯ್ತಾ ನೋಡು.
ತಿನ್ನು ತಿನ್ನು ಪಾಪ. ನೀನು ಒತ್ತುತ್ತಾ ಇರೋದು?
ಏ ಒತ್ತವಳಂಗೆ ನೋಡ್ರಿ, ಇಲ್ಲೇ ಇದು ಮಾಡೋಣ.
ಒತ್ತಬೇಕಾ?
ಹ್ಞೂ.
ಈ ಗಡ್ಬಡ್ ತಿನ್ಬೇಕು ಅಂತ ಅನಿಸ್ತಾ ಇತ್ತು. ಈ ಹಿಟ್ಟು ಗೊತ್ತಲ್ಲ, ಬಾಯಾರಿಕೆ ಆಗ್ತಾ ಇರುತ್ತೆ. ಸೊ ಬನ್ನಿ, ಅಲ್ಲಿ ಹೋಗಿ ಏನೇನು ತಗೊಂತೀವಿ, ಎಲ್ಲಿ ಹೋಗ್ತೀವಿ ತೋರಿಸ್ತೀನಿ. ನಂಗೊಂದು ರೋಸ್ ಮಿಲ್ಕ್.
ಎರಡು ಬಾರಿ ನಿದ್ದೆ ಮಾಡ್ಬಿಡ್ತೀನಿ.
ಒಂದು 5 ಥರದ ಐಸ್ ಕ್ರೀಮ್ ಹಾಕೋರೆ ಗೈಸ್. ಆರನೇ ಐಸ್ ಕ್ರೀಮ್ ಇದು, ಯಾವುದೋ ಮಿಕ್ಸ್ ಐಸ್ ಕ್ರೀಮ್.
ಸ್ಪೂನ್ ಕೊಡಿ.
ಒಂದು ಬಾದಾಮಿ ಮಿಲ್ಕ್. ಕರ್ಜಿಕಾಯಿ ಮಾಡ್ತವ್ರೆ. ಅದು ಹೆಂಗೆ ನೋಡಿ, ಮುಂಚೆ ಎಲ್ಲ ಕೆಳಗಡೆ ಕೂತ್ಕೊಂಡು ಕರ್ಜಿಕಾಯಿ ಮಾಡೋರು, ಈಗ ಮಂಚದ ಮೇಲೆ
ಹಂಗೆ ಅನ್ನೋದವನು.
ಕೂತ್ಕೊಂಡು ಕರ್ಜಿಕಾಯಿ ಹಾಕ್ತವ್ರೆ.
ಅಲ್ಲ, ಈಗ ಅಂದ್ಲು ಕಣ ನಿಮ್ಮ ಅತ್ತೆ, ನೋಡಿ ನಂದ ಅಂತ ತೋರ್ಸಕ್ ಬರ್ತೀನಿ ಇಲ್ಲಿ.
ಅಯ್ಯೋ ಹೆಂಗಸ್ರವ್ರೆ, 1 ರೂಪಾಯಿನ ಕೆಲಸ ಮಾಡಿಲ್ಲ ಇವ್ರು ಬರೋಗಂಟ. ಇವ್ರು ಬಂದ್ಮೇಲೆ ಮಾಡಿದ್ದು.
ಅವ್ರ ಜೊತೆ ನಾವು ಒಂದು ಮಾಡಿಲ್ಲ ಅಂತ ಹೇಳು.
ಅವ್ರ ಜೊತೆಗೆ ನಾವು ಸಖತ್ ಮಾಡಿದೀವಿ.
ಬನ್ನಿ.
ಒಳ್ಳೆ ಚಕ್ಲಿ ಮಾಡಿಟ್ಟವ್ರು ನೋಡಿ
ಅದ ಅವ್ರು ಬರ್ತಾರಲ್ಲ, ಅವ್ರು ಹೇಳೋರೆ ತಂದಿ.
ಗೈಸ್. ಇವಾಗ ನಿಪ್ಪಟ್ಟು ಮಾಡ್ತಾ ಇದೀವಿ. ನಿಪ್ಪಟ್ಟು ತಾನೇ ಇದು? ನಿಪ್ಪಟ್ಟು ಪೂರಿ ಥರ ಆಗ್ತಿದೆ ನೋಡಿ ಇಲ್ಲಿ. ಪೂರಿ ಥರ ಮಾಡ್ಬಿಟ್ಟವ್ರು ನಿಪ್ಪಟ್ಟನ್ನ. ಬಟ್ ಇವಾಗ ಚೆನ್ನಾಗಿ ಬರುತ್ತೆ, because ನಾನು ಕೈಗೆ ಎತ್ಕೊಂಡಿದ್ದೀನಿ. ಕರ್ಜಿಕಾಯಿ ಮಾಡ್ಯಾರೆ, ಚಕ್ಲಿ ಮಾಡ್ಯಾರೆ. ನೋಡಿ ಚಕ್ಲಿ.
ಚೆನ್ನಾಗಿರೋ ನೋಡು.
ದೇವರು ಕಾಯುತ್ತದೆ.
ನಾನು ನಿದ್ದೆ ಮಾಡ್ಬಿಟ್ಟಿದ್ದೆ, ಮನೆಗೆ ಎಲ್ಲ ನೆಂಟರು ಬಂದೆ. ನಮಸ್ತೆ.
ಕುಂದಾಪುರಕ್ಕೆ
ಹಾಯ್, ನಮಸ್ತೆ ಪ್ರಸಾದ್ ಮಾವ.
ಏಳು ಮಾತ್ರ ಬರಬೇಕು. ಕುಂದಾಪುರದಲ್ಲಿ BSc biotech.
So ಎಷ್ಟು ಸ್ನಾನ ಮುಗ್ದಿದೆ. ಲೈಕ್ ನಾನು ಪಲಾವ್ ಮಾಡ್ತಾಯಿದ್ದೆ. ಎಷ್ಟಾಗಿದೆ ನೋಡೋಣ. ಒಂದು ತಕ್ಕ ಮಟ್ಟಿಗೆ. ಅಂದರೆ ಇದಿನ್ನೂ ಕುದಿ ಬರಬೇಕು.
ಸಿಲಿಂಡರ್ ಲೀಟರ್ ನೋಡಿ.
ಬಾಳೆಹಣ್ಣು ಬೇಕು, ವಿಳ್ಯದಲ್ಲಿ ಅಡಿಕೆ ಸಾಕ?
ಎಲ್ಲ.
ಸೊ ಅವ್ರು ಇವಾಗ ಪೂಜೆ ಮಾಡಿಸ್ತಾರೆ. ಸೊ ಪೂಜೆ ಮಾಡಾದ್ಮೇಲೆ ದಾಸಪ್ಪ ಬರ್ತಾರೆ. ದಾಸಪ್ಪ ಬಂದಾದ್ಮೇಲೆ ನಾವು ಎಡೆ ಎಲ್ಲ ಇಡ್ತೀವಿ. ಎಡೆ ಎಲ್ಲ ಇಟ್ಟಾದ್ಮೇಲೆ ಮೀನ್ ಅದೇ ನಾವೆಲ್ಲ ಊಟ ಮಾಡೋದು. ಕೆಲವರೆಲ್ಲ ಬರ್ತಾರೆ.
ತಡಿಯಪ್ಪ, ಒಂದು ಬಂದೆ ಇರು, ದೀಪ
ಬೇರೆ ದೀಪ ತರ್ತೀನಿ, ಒಂದ್ ಬಟ್ಲು.
ಬರ್ತಾರೆ, ಸುಮ್ಮನೆ ಇದೆ. ಬರ್ತಾರೆ ಇದು.
ಫಸ್ಟ್ ಇಲ್ಲ ಆಗಲಿ, ಆಮೇಲೆ ಬರಲಿ ಬಿಡಮ್ಮ.
ಮನೆ ಹಿಂದ್ಗಡೆ ನಿಂತ್ಕೊಳ್ಳಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಿಯೇ. ನಮಸ್ತೆ ದೇವಿ ಕಲ್ಯಾಣಿ. ದೀಪಾವಳಿ ಕಂಬ ಕೆಳಗಡೆ ನಮಸ್ಕಾರ ಮಾಡ್ಕೊಳ್ಳಿ. ನೋಡಿ, ಎರಡು ಕೈಯಲ್ಲಿ ಮಾಡಬೇಕು. ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಮಮ ಪಿತೃದೇವತಾ ಉದ್ದೇಶ್ಯ ವೈಕುಂಠಲೋಕ ಸ್ವರ್ಗಲೋಕ ಬ್ರಹ್ಮಲೋಕ ಮೋಕ್ಷಲೋಕ ಪುಣ್ಯಲೋಕ ಅವಾಪ್ಯರ್ಥಂ ಪಿತೃದೇವತಾ ಅನುಗ್ರಹ. ಕೈ ಮುಟ್ಕೊಳ್ಳಿ, ಕೈ ಮುಟ್ಕೊಳ್ಳಿ, ನೀರು ಹಾಕೊಳ್ಳಿ. ಆಚಮ್ಯ ಒಟ್ಟಿಗೆ ಮಾಡಬೇಕು, ಹಾಕೊಳ್ಳಿ. ಕೇಶವಾಯ ಸ್ವಾಹ ಕುಡಿರಿ. ಇನ್ನೊಂದು ಸಾರಿ ನಾರಾಯಣಾಯ ಸ್ವಾಹ. ಇನ್ನು ಆರೋಗ್ಯ ಐಶ್ವರ್ಯ ಅಭಿವೃದ್ಧರ್ಥಂ ಮಮ ಗೃಹೇ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥೆ ಮಮ ಗೃಹೇ ವಂಶಾಭಿವೃದ್ಧ್ಯರ್ಥಂ ಗೋತ್ರ ಅಭಿವೃದ್ಧ್ಯರ್ಥಂ. ಇಂಪಾರ್ಟೆಂಟ್. ನಾವು ಇಷ್ಟೊತ್ತು ಮಾಡಿದ್ದು ಅಂದ್ರೆ ಇವಾಗ ಮಾತೆ ಅಂತ ನೀರು ಹಾಕೊಂಬಿಡಿ. ಮಾತೆ ಬಿಡಿ. ಮಾತೆ ಅಂತ ಪಿತರ ಆಮೇಲೆ ಎತ್ಕೊಳ್ಳಿ. ಎಲ್ಲ ಕುಂಕುಮ ಹಾಕಿ.
ಸರ್ವಮಂಗಳ ಮಾಂಗಲ್ಯಂ ಶಿವೇಂ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ತಗೊಳ್ರಪ್ಪ, ಯಾರು ಪೂಜೆ ಮಾಡ್ರಪ್ಪ.
ಮಾಡಪ್ಪ, ಯಾರು ಹಾಕ್ಬೇಕು ಹಾಕ್ರಪ್ಪ.
ಪೂಜೆ ಎಲ್ಲ ಮುಗೀತು, ಅವ್ರು ಬಂದೆಲ್ಲ ಮಾಡೋದ್ರು. ಸೊ ಇವಾಗ ಎಡೆ ಇಡೋಕ್ಕೆ ಅಡುಗೆ ಎಲ್ಲ ಮಾಡ್ತಿದ್ದಾರೆ. ನಮ್ಮದು ಅಡುಗೆ ಬಂದಿದೆ ಆಲ್ರೆಡಿ, I mean ಊಟ ನಾವು ಕ್ಯಾಟ್ರಿಂಗ್ ಹೇಳಿದ್ವಿ. ಅದನ್ನು ಎಡೆ ಇಟ್ಟೆಲ್ಲ ಆದಮೇಲೆ ದಾಸಪ್ಪ ಅವ್ರು ಬರ್ತಾರೆ, ಆಮೇಲೆ ತಿನ್ನೋದು. ಸೊ ಇವಾಗ ಈ ಕಾಯಿಗಳ್ದು ನಾರು ತೆಗಿಬೇಕು. ಈ ಥರ ವಿಧ ವಿಧವಾದ ಭೋಜನ, ಆದರೂ ಇದೊಂದು ಮನಃಶಾಂತಿ ನಮಗೆ ಎಲ್ರಿಗೂ ಈ ಥರ ಎಲ್ಲ. Nice guys.
Mahesh, ಕೈ ತಗೊಂಡೋಗ ದೇವ್ರ ಮೇಲೆ.
ಸತ್ತಾಗ ಈ ಥರ ಎಲ್ಲ ಹಾಕ್ತಾರೆ, ಇದ್ದಾಗ ಹಾಕ್ಬೇಕು, ಇದ್ದಾಗ ಕೊಡಬೇಕು, ಇದ್ದಾಗ ಕೊಡಲ್ಲ.
ಇದ್ದಾಗ ಕೊಡಲ್ಲ,
ವರ್ಷಕ್ಕೊಂದ್ಸರಿ
ಸತ್ ಮೇಲೆ ಕೊಡೋದು.
ಸತ್ಮೇಲೆ ಕರೆಕ್ಟಾಗಿ ಮಾಡ್ತಾರೆ ಎಲ್ಲ.
ಫಿಶ್ ಫ್ರೈ
ಇದ್ದಾಗ ಎಲ್ರೂ ಚೆನ್ನಾಗಿ ನೋಡ್ಕೊಳ್ಳಿ, ಎಲ್ರ ಜೊತೆ ಚೆನ್ನಾಗಿರಿ ಅಷ್ಟೇ.
ಇದು ಇನ್ನೊಂದು ಬೌಲ್ ಇಸ್ಕೊಬೇಕು.
ಮಧ್ಯಾಹ್ನ 2 ಗಂಟೆ ಆಗಿತ್ತು, ಇನ್ನು ಪೂಜೆ ಮಾಡಿರಲಿಲ್ಲ, ಅಡುಗೆ ಆಗ್ತಿತ್ತು, ಎಲ್ಲರೂ ಕೂತಿದ್ರು. I mean ನೋಡಿ, ಎಲ್ಲರನ್ನೂ ಖುಷಿ ಆಯಿತು ನನಗೆ ಎಲ್ಲರೂ ಬಂದಿದ್ದು. ದಾಸಪ್ಪನವ್ರು ಬಂದಿದ್ದಾರೆ.
ಕೂಗಾಕ್ಬೇಕು.
ಆಯ್ತೇನಪ್ಪ?
ಈಗಲೇ ಹಂಗೆಲ್ಲ ಕೂಗಂಗಿಲ್ಲ.
ಬನ್ನಿ ಈ ಕಡೆ, ಬನ್ನಿ ಈ ಕಡೆ.
ಆಲ್ಮಿಗ ಒಬ್ಳೆ.
ಅಂಟು ಸ್ವಲ್ಪ ಕುಡಿಬೇಕಲ್ವಾ?
ತೊಳಿಲಿ, ತೊಳಿಲಿ, ಗಟ್ಟಿ ಹಚ್ಬಿಡ್ಲಿ.
ಇದು ಎಣ್ಣೆ ವೇಸ್ಟ್ ಮಾಡಬೇಡ, ಎಣ್ಣೆ ಎಲ್ಲ ಹೋಗಿ. ಹಾಂ, ಇಸ್ಕೊ, ನೀವೊಂದು ಹೊಡಿ.
ಸಾಂಬ್ರಾಣಿ ಯಾರು ಅವ್ರಿಗೆ ಹಾಕ್ಬೇಡಿ, ಕಡ್ಡಿ ಹಚ್ಬಿಡಿ.
ಇದಾಗ್ತಿದ್ದಂಗೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ಊಟ ಮಾತ್ರ ಅದ್ಭುತವಾಗಿತ್ತು. ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಆದಮೇಲೆ ನೆಕ್ಸ್ಟ್ ನಾವೇ ಕೂತ್ಕೊಂಡಿದ್ದು. ಸೊ ಗೈಸ್, ಫೈನಲಿ ನಾವು ಊಟಕ್ಕೆ ಕೂತ್ಕೊಂಡ್ವಿ, ಎಲ್ಲರಿಗೂ ಬಡಿಸಿ ಎಲ್ಲರದು ಆಯಿತು. ಸೊ ಇವಾಗ ನಾವು ಊಟಕ್ಕೆ ಕೂತಿದ್ದೀವಿ. ಅಡ್ಡಿ ಪೋಳಿ ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ ಎಲ್ಲದ್ರದ್ದು. ಬೋಟಿ, ಮೊಟ್ಟೆ, ಚಿಕನ್ನು, ಮಟನ್ನು, ಮುದ್ದೆ, ಗೀರೈಸ್ ತಿಂದಿಲ್ಲ, ಅದು ಚೆನ್ನಾಗಿರುತ್ತೆ, ಚೆನ್ನಾಗಿದೆ ಇದೆಲ್ಲ.
Thank you friend ಅಲ್ಲ, thank you friend ಅಲ್ಲ, thank you, you welcome.
ಇಲ್ಲೆಲ್ಲ ಕೊಡ್ತಾ ಇದ್ದಾರೆ.
ತುಂಡ್ ಹೈಕ್ಳ ಸಾವಾಸ, ಮೂರೊತ್ತು ಉಪವಾಸ.